ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BA ಮೊದಲನೇ ಸೆಮಿಸ್ಟರ್ ಐಚ್ಛಿಕ ಕನ್ನಡ ಪಠ್ಯಕ್ರಮದ 16ನೇ ಅಧಿವೇಶನದಲ್ಲಿ ನಾನು ಇವತ್ತು ಪೊನ್ನನ ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ರೇವಣ ಸಿದ್ದಪ್ಪ ಮಣ್ಣಿ ಅಂತೇಳಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಮಾದರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹೊಡಲಗೇರಿ, ಮುದ್ದೇಬಿಹಾಳ್. ಸಾಮಾನ್ಯವಾಗಿ ಕನ್ನಡ ಸಾಹಿತ್ಯದಲ್ಲಿ ಪಂಪ, ಪೊನ್ನ, ರನ್ನರ ನಂತರ ಬರ್ತಕ್ಕಂಥ ಇನ್ನೊಂದು ಬಹು ಮುಖ್ಯವಾದಂಥ ದೊಡ್ಡ ಹೆಸರು ಅಂದರೆ ಅದು ಪೊನ್ನನದು. ಈ ಪೊನ್ನನನ್ನು ರತ್ನತ್ರಯರಲ್ಲಿ ನಾವು ಸೇರಿಸ್ತಾ ಇದ್ದೀವಿ. ಈತ ರತ್ನತ್ರಯರಲ್ಲಿ ಎರಡನೇವನಾಗಿರ್ತಕ್ಕಂಥ ಪೊನ್ನ ರಾಷ್ಟ್ರಕೂಟ ಚಕ್ರವರ್ತಿಯಾಗಿರ್ತಕ್ಕಂಥ ಮೂರನೆಯ ಕೃಷ್ಣನ ಆಸ್ಥಾನ ಕವಿಯಾಗಿದ್ದ ಎನ್ನುವುದು ಕೂಡ ನಮಗೆ ತಿಳಿದು ಬರ್ತಾ ಇದೆ. ಅಂದರೆ ರಾಷ್ಟ್ರಕೂಟ ಚಕ್ರವರ್ತಿ ಮೂರನೆಯ ಕೃಷ್ಣನ ಆಸ್ಥಾನ ಕವಿಯಾಗಿದ್ದ. ಬಹುಶಃ ಕ್ರಿಸ್ತಶಕ 950ರ ಹಿಂಚು ಮುಂಚಿನಲ್ಲಿ, ಆಸುಪಾಸಿನಲ್ಲಿ, ಅಂದರೆ 950 ಅಂದರೆ 10ನೇ ಶತಮಾನದ ಒಂದು ಮಧ್ಯಭಾಗದಲ್ಲಿ ಈತ ಏನು ಮಾಡ್ದ ಅಂದರೆ ತನ್ನ ಕೃತಿ ರಚನೆಯನ್ನು ಮಾಡಿರಬಹುದು ಎನ್ನುವಂಥ ಊಹೆ ಕೂಡ ಇದೆ. ಮುಂದುವರೆದು ಈತನ ಜನ್ಮಸ್ಥಳದ ಬಗ್ಗೆ ನಾವು ಗಮನಿಸ್ತಾ ಹೋದರೆ, ಈತನು ಕೂಡ ಪಂಪನಂತೆ ವೆಂಗಿ ಮಂಡಲದಿಂದ ಬಂದವನೇ ಇರಬೇಕು ಅನ್ನತಕ್ಕಂಥದ್ದು ಕೂಡ ಇದೆ. ಮತ್ತು ಈತನು ವೆಂಗಿ ಮಂಡಲದ ಪುಂಗನೂರಿನಲ್ಲಿ ನಾಗಮಯ್ಯ ಎಂಬೊಬ್ಬ ಜೈನ ಬ್ರಾಹ್ಮಣ ಇದ್ದ ಅಂತಕ್ಕಂಥದ್ದು. ಆತನಿಗೆ ಮಲ್ಲಪ್ಪ ಮತ್ತು ಪುಣ್ಯಮಯ್ಯ ಎಂಬಿಬ್ಬರು ಸುಪುತ್ರರಿದ್ದರು. ವೆಂಗಿ ಮಂಡಲದಲ್ಲಿ ಪುಂಗನೂರಿನಲ್ಲಿ ನಾಗಮಯ್ಯ ಎಂಬೊಬ್ಬ ಜೈನ ಬ್ರಾಹ್ಮಣ ಇದ್ದ. ಆತನಿಗೆ ಮಲ್ಲಪ್ಪ ಮತ್ತು ಪುಣ್ಯಮಯ್ಯ ಎಂಬಿಬ್ಬರು ಸುಪುತ್ರರಿದ್ದರು. ಅವರು ತಮ್ಮ ಗುರುವಾಗಿರ್ತಕ್ಕಂಥ ದಿನಚಂದ್ರದೇವನ ಕಾಲವಾಗಲು ಆತನ ಸದ್ಗತಿಗಾಗಿ ಪೊನ್ನಕವಿಯಿಂದ ಏನು ಮಾಡ್ತಾರೆ ಅಂದರೆ, ಈ ನಾಗಮಯ್ಯನ ಮಕ್ಕಳಾಗಿರ್ತಕ್ಕಂಥ ಮಲ್ಲಪ್ಪ ಮತ್ತು ಪುಣ್ಯಮಯ್ಯವರು ಏನು ಮಾಡ್ತಾರೆ ಅಂದರೆ, ತಮ್ಮ ಗುರುವನ ಒಂದು ಕಾಲದ ನಂತರ ಅವರ ಸದ್ಗತಿಗಾಗಿ ಏನು ಮಾಡ್ತಾರೆ ಅಂದರೆ, ಈ ಪೊನ್ನಕವಿಯಿಂದ 16ನೇ ತೀರ್ಥಂಕರನಾಗಿರ್ತಕ್ಕಂಥ ಶಾಂತಿನಾಥನ ಒಂದು ಕೃತಿಯನ್ನು ಬರೆಸ್ತಾರಂತೆ. ಆ 16ನೇ ತೀರ್ಥಂಕರನಾಗಿರ್ತಕ್ಕಂಥ ಶಾಂತಿನಾಥನ ಕಥೆಯನ್ನು ಒಳಗೊಂಡಿರ್ತಕ್ಕಂಥದ್ದು ಶಾಂತಿನಾಥ ಪುರಾಣ. ಮತ್ತು ಈ ಶಾಂತಿನಾಥ ಪುರಾಣವನ್ನು ಬರೆಸಿರ್ತಕ್ಕಂಥ ಮಲ್ಲಪ್ಪನಿಗೆ, ಮಲ್ಲಪ್ಪ ಮತ್ತು ಪುಣ್ಯಮಯ್ಯ ಅಂತಕ್ಕಂಥ ಇಬ್ಬರು ಸಹೋದರರಿಗೆ, ಈ ಮಲ್ಲಪ್ಪನಿಗೆ ಈ ಅತ್ತಿಮಬ್ಬೆ ಎಂಬ ಮಗಳಿದ್ದಳು ಅಂತಕ್ಕಂಥದ್ದು ಕೂಡ ಬರ್ತದೆ. ಈ ಅತ್ತಿಮಬ್ಬೆಗೆ ಇನ್ನೊಂದು ಹೆಸರೇನು ಅಂದರೆ ದಾನ ಚಿಂತಾಮಣಿ ಅಂತಕ್ಕಂಥದ್ದು. ನಾವು ದಾನಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥವಳು ದಾನ ಚಿಂತಾಮಣಿ ಅತ್ತಿಮಬ್ಬೆ. ಈ ಅತ್ತಿಮಬ್ಬೆ ಏನು ಮಾಡ್ತಾಳೆ ಅಂದರೆ, ಈ ಪೊನ್ನನ ಶಾಂತಿನಾಥ ಪುರಾಣದ ಸಹಸ್ರ ಪ್ರತಿಗಳನ್ನು, 1000 ಪ್ರತಿಗಳನ್ನು ಬರೆಸಿ ಸುವರ್ಣ ಪ್ರತಿಮೆಗಳೊಡನೆ, ಅಂದರೆ ಸುವರ್ಣ ಜಿನ ಪ್ರತಿಮೆಗಳೊಡನೆ ಅವನ್ನು ದಾನ ಮಾಡಿದಳಂತೆ. ಆ ಕಾರಣಕ್ಕಾಗಿ ಅವಳು ದಾನ ಚಿಂತಾಮಣಿ, ದಾನ ಚಿಂತಾಮಣಿ ಅಂತಕ್ಕಂಥ ಹೆಸರನ್ನು ಪಡ್ಕೊಂಡಳು ಅನ್ನೊಂದು ಊಹೆ ಕೂಡ ಇದೆ. ಈ ದಾನ ಚಿಂತಾಮಣಿ ಅತ್ತಿಮಬ್ಬೆ ಈ ಪೊನ್ನನ ಶಾಂತಿನಾಥ ಪುರಾಣದ 1000 ಪ್ರತಿಗಳನ್ನು ಮಾಡಿಸಿ ಅದನ್ನು ದಾನ ಮಾಡಿದ್ಲು. ಮತ್ತು ಹೀಗಿರಬೇಕಾಗಿರ್ತಕ್ಕಂಥ ಪೊನ್ನನು ಈ ಶಾಂತಿನಾಥ ಪುರಾಣದೊಂದಿಗೆ ಇನ್ನೊಂದು ಕೃತಿಯನ್ನು ಕೂಡ ಬರೆದ ಅನ್ನುವಂಥ ಮಾಹಿತಿ ಇದೆ. ಆತನು ಹೇಳಿದಂತೆ ಏನು ಹೇಳ್ತಾನೆ ಅಂದರೆ, ಲೋಕೋತ್ತರ ಪರಿಣಿತಿ ಪೊನ್ನಿಗಂಗೆ ಶಾಂತೀಶ್ವರ ರಾಮಕಥಾ ಪೊನ್ನನ ಧಾರ್ಮಿಕ ಲೌಕಿಕ ಪರಿಣಿತಿ ವ್ಯಕ್ತವಾಗುತ್ತದೆ. ಅಂದರೆ ಈತ ಒಂದು ಲೌಕಿಕ ಕಾವ್ಯವನ್ನು, ಇನ್ನೊಂದು ಅಲೌಕಿಕ ಕಾವ್ಯವನ್ನು ಬರೆದ ಅಂತಕ್ಕಂಥದ್ದು ಬರುತ್ತೆ. ಒಂದು ಶಾಂತಿನಾಥ ಪುರಾಣ, ಇನ್ನೊಂದು ಭುವನೈಕ್ಯ ರಾಮಾಭ್ಯುದಯ ಎನ್ನುವಂಥ ಎರಡು ಕೃತಿಗಳನ್ನು ಬರೆದ. ಅಂದರೆ ಪಂಪನು ಯಾವ ರೀತಿ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಬರೆದನೋ ಆ ರೀತಿಯಾಗಿ ಈತ ಶಾಂತಿನಾಥ ಪುರಾಣ ಮತ್ತು ಯಾವುದು ಭುವನೈಕ್ಯ ರಾಮಾಭ್ಯುದಯ ಎನ್ನುವಂಥ ಎರಡು ಕೃತಿಗಳನ್ನು ಈತ ಬರೆದ ಎನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಅದರ ಜೊತೆಗೆ ಪೊನ್ನನ ಇನ್ನೊಂದು ಕೃತಿಯಾಗಿರ್ತಕ್ಕಂಥದ್ದು ತನ್ನ ಲೌಕಿಕ ಕಾವ್ಯವಾದ ರಾಮಾಯಣ ಭುವನೈಕ್ಯ ರಾಮಾಭ್ಯುದಯವೆಂದು ಕೂಡ ಕರ್ಕೊಂಡಿದ್ದಾನೆ. ಅಂದರೆ ಆತನು ತನ್ನ ಲೌಕಿಕ ಕಾವ್ಯವಾಗಿರ್ತಕ್ಕಂಥ ರಾಮಾಯಣವನ್ನು ಭುವನೈಕ್ಯ ರಾಮಾಭ್ಯುದಯ ಎಂದು ಕೂಡ ಕರೆದುಕೊಂಡಿದ್ದಾನೆ ಅಂತಕ್ಕಂಥದ್ದು. ಈ ಭುವನೈಕ್ಯ ರಾಮಾಭ್ಯುದಯ ಎನ್ನುವುದು ಇದೊಂದು ಲೌಕಿಕ ಕಾವ್ಯವಾದರೆ, ಶಾಂತಿನಾಥ ಪುರಾಣ ಎನ್ನುವುದು ಅಲೌಕಿಕ ಕಾವ್ಯವಾಗಿದೆ ಅಂತ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಂದರೆ, ಪಂಪನು ತನ್ನ ಸ್ವಾಮಿಯಾಗಿರ್ತಕ್ಕಂಥ ಹರಿಕೇಸರಿಯು ವಿಕ್ರಮಾರ್ಜುನ ವಿಜಯನಿಗೆ ಹೋಲಿಸಿದಂತೆ ಪೊನ್ನನು ತನ್ನ ಸ್ವಾಮಿಯಾಗಿರ್ತಕ್ಕಂಥ ಮುಮ್ಮಡಿ ಕೃಷ್ಣನನ್ನು ಶ್ರೀರಾಮನಿಗೆ ಹೋಲಿಸಿ ಕಾವ್ಯ ಬರೆದಿರಬಹುದು. ಅಂದರೆ ಪಂಪನು ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಅರಿಕೇಸರಿಯನ್ನು ಅರ್ಜುನನಿಗೆ ಹೋಲಿಸಿದಂತೆ ಇಲ್ಲಿ ಪೊನ್ನನು ಕೂಡ ತನ್ನ ಒಂದು ಆಶ್ರಯದಾತನಾಗಿರ್ತಕ್ಕಂಥ ಮೂರನೇ ಕೃಷ್ಣನನ್ನು ಶ್ರೀರಾಮನಿಗೆ ಹೋಲಿಸಿರಬಹುದು ಅಂತಕ್ಕಂಥ ಊಹೆ ಕೂಡ ಇದೆ. ಆದರೆ ಈ ಗ್ರಂಥ ಏನಾಗಿಲ್ಲ ಅಂದರೆ ಉಪಲಬ್ಧವಾಗಿಲ್ಲ. ಒಟ್ಟಾರೆಯಾಗಿ ಆತ್ಮೀಯ ವಿದ್ಯಾರ್ಥಿಗಳಿಗೆ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂದರೆ, ಇಲ್ಲಿ ಪೊನ್ನನು ಒಟ್ಟು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ರು ಕೂಡ ಅದರಲ್ಲಿ ಮುಖ್ಯವಾಗಿ ಶಾಂತಿನಾಥ ಪುರಾಣ ಮತ್ತು ಇನ್ನೊಂದು ಭುವನೈಕ್ಯ ರಾಮಾಭ್ಯುದಯ. ಶಾಂತಿನಾಥ ಪುರಾಣ ಅಂತಕ್ಕಂಥದ್ದು ಅದು ಅಲೌಕಿಕ ಕಾವ್ಯವಾಗಿದ್ದರೆ, ಈ ಭುವನೈಕ್ಯ ರಾಮಾಭ್ಯುದಯ ಎನ್ನುವುದು ಲೌಕಿಕ ಕಾವ್ಯವಾಗಿದೆ ಅಂತಕ್ಕಂಥದ್ದು ಕೂಡ ತಿಳಿದು ಬರುತ್ತೆ. ಇನ್ನು ಮುಖ್ಯವಾಗಿ ಈ ಪೊನ್ನ ರಚನೆ ಮಾಡಿರ್ತಕ್ಕಂಥ ಈ ಭುವನೈಕ್ಯ ರಾಮಾಭ್ಯುದಯ ಕುರಿತು ಆತನೇ ಹೇಳ್ತಾನೆ. ಈ ಭುವನೈಕ್ಯ ರಾಮಾಭ್ಯುದಯ ಅಂತಕ್ಕಂಥದ್ದು 14 ಆಶ್ವಾಸಗಳಿಂದ ಕೂಡಿದೆ. ಇದರಲ್ಲಿ 14 ಭಾಗಗಳಿವೆ. ಅದಕ್ಕೆ ಹೇಳ್ತಾ ಇದ್ದಾನೆ, 14 ಭುವನಂಗಳ್ 14 ಆಶ್ವಾಸ ರಚನೆಕಂ ಬೆಲೆಯಕ್ಕುಂ ಎಂದು ಹೇಳಿಕೊಂಡಿದ್ದಾನೆ. ಅಂದರೆ ಇದರಲ್ಲಿ 14 ಆಶ್ವಾಸಗಳಿವೆ, 14 ಭಾಗಗಳಿವೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಆತನೇ ಹೇಳ್ಕೊಂಡಿದ್ದಾನೆ. ಆ ಕಾರಣಕ್ಕಾಗಿ ಇದು 14 ಆಶ್ವಾಸಗಳ ಕೃತಿ ಆಗಿರ್ಬೋದು ಎನ್ನುವಂಥದ್ದು ಕೂಡ ತಿಳಿದು ಬರುತ್ತೆ.
ಇನ್ನು ಅಷ್ಟೇ ಅಲ್ಲದೆ ಚಕ್ರವರ್ತಿ ಮುಮ್ಮಡಿ ಕೃಷ್ಣನು ತನ್ನ ಕವಿತಾ ವಿಲಾಸವನ್ನು ಮೆಚ್ಚಿ ತನಗೆ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಕೊಟ್ಟನೆಂದು ಆತನೇ ಹೇಳಿಕೊಂಡಿದ್ದಾನೆ. ಅಂದರೆ ನನಗೆ ಉಭಯ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದಿದೆ. ಯಾಕಿದೆ ಅಂತೇಳಿದರೆ ನನ್ನ ಸಾಹಿತ್ಯಿಕ ಸಾಧನೆಯನ್ನು, ಶಕ್ತಿಯನ್ನು ಗಮನಿಸಿರ್ತಕ್ಕಂಥ ನನ್ನ ಆಶ್ರಯದಾತ ಈ ಬಿರುದನ್ನು ನೀಡಿದ ಅಂತಕ್ಕಂಥದ್ದು ಬರುತ್ತೆ. ಈತನಿಗೆ ಉಭಯ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದು ಕೂಡ ಇತ್ತು. ಇದನ್ನು ಕೊಟ್ಟಿರ್ತಕ್ಕಂಥವರು ಈತನ ಆಶ್ರಯದಾತನಾಗಿರ್ತಕ್ಕಂಥ ಮೂರನೇ ಕೃಷ್ಣ. ಇದಷ್ಟೇ ಅಲ್ಲದೆ ಜೈನ ಧರ್ಮದ ಕಾವ್ಯವನ್ನು ಬರೆದಿದ್ದಕ್ಕಾಗಿ ಈತನಿಗೆ ಕರುಳುಗಳ ಸವಣ, ಕೂದಲಿರುವ ಶ್ರವಣ ಎಂಬ ಹಿರಿಮೆಯ ಹೆಸರು ಕೂಡ ಇತ್ತೆಂದು ತೋರುತ್ತದೆ. ಇಷ್ಟೇ ಅಲ್ಲದೆ ಈತನನ್ನು ಉಪಮಾತೀತವೆಂದು, ಶಾಂತಿ ಪುರಾಣ ಚೂಡಾಮಣಿ ಎಂದು ಕೂಡ ಬಿರುದುಗಳಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅಸಗನ ಕಾವ್ಯ ನಮಗೆ ಸಿಕ್ಕಿಲ್ಲ, ಆದರೆ ಕಾಳಿದಾಸನಿಗೆ ನೂರ್ಮಡಿ, ಕನ್ನಡ ಕಾವ್ಯದೋಳ್ ಅಸಗಂಗಮ್ಮೆ ನೂರ್ಮಡಿ, ಕಾಳಿದಾಸಂಗ್ ನೂರ್ಮಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ ಈತನೇ. ಅಂದರೆ ಅಸಗನ ಒಂದು ಕೃತಿ ನಮಗೆ ದೊರೆತಿಲ್ಲದೆ ಇರಬಹುದು, ಆದರೆ ಕಾಳಿದಾಸಂಗಂ ನೂರ್ಮಡಿ ಅಂತಕ್ಕಂಥ ಮಾತನ್ನು ಹೇಳಿರ್ಬೇಕಾದ್ರೆ ಕಾಳಿದಾಸನ ನಂತರದ ಕಾಲದಲ್ಲಿ ಈತ ಕಾವ್ಯ ರಚನೆ ಮಾಡಿರಬಹುದು ಅಂತಕ್ಕಂಥದ್ದು ಕೂಡ ಇಲ್ಲಿ ತಿಳಿದು ಬರುತ್ತೆ. ಇವೆರಡೂ ಕೃತಿಗಳಲ್ಲದೆ ಪುನಃ ಇನ್ನೊಂದು ಕೃತಿಯನ್ನು ಬರೀತಾ ಇದ್ದಾನೆ, ಜನಾಕ್ಷರಮಾಲೆ ಅಂತೇಳಿ. ಜನಾಕ್ಷರಮಾಲೆ ಅಂತಕ್ಕಂಥ ಕಕಾರದಿಂದ ಳಕಾರದವರೆಗಿನ ಒಂದೊಂದು ಅಕ್ಷರದಿಂದ ಪ್ರಾರಂಭವಾಗುವ ಕಂದಪದ್ಯಗಳನ್ನು ಒಳಗೊಂಡಿದೆ. ಭಕ್ತಿಭಾವದ ಮಹೋನ್ನತಿ ಇಲ್ಲದಿದ್ದರೂ ಸಾಕಷ್ಟು ಚಮತ್ಕಾರವಿದೆ. ಈತನು ಇನ್ನೊಂದು ಕೃತಿಯನ್ನು ಕೂಡ ಬರೀತಾ ಇದ್ದಾನೆ, ಗತಪ್ರತ್ಯಾಗತ ಅಂತಕ್ಕಂಥ ಮತ್ತೊಂದು ಗ್ರಂಥವನ್ನು ಕೂಡ ಬರೆದಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಪೊನ್ನನ ಬರೆದಿರ್ತಕ್ಕಂಥ ಕೃತಿಗಳನ್ನು ಗಮನಿಸ್ತಾ ಹೋದರೆ ಶಾಂತಿನಾಥ ಪುರಾಣ, ಭುವನೈಕ್ಯ ರಾಮಾಭೂತಿಯ, ಜನಾಕ್ಷರ ಮಾಲೆ ಮತ್ತು ಗತಪ್ರತ್ಯಾಗತ ಅಂತಕ್ಕಂಥ ಗ್ರಂಥನೂ ಕೂಡ ಬರೆದಿದ್ದೀನಿ ಅಂತ ಹೇಳಿದ್ದಾನೆ. ಅದು ಉಪಲಬ್ಧವಿಲ್ಲ. ಇನ್ನು ಒಟ್ಟಾರೆಯಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪಂಪ ಮತ್ತು ರನ್ನರಂತೆ ಬಹಳ ದೊಡ್ಡ ಹೆಸರು ಇಲ್ಲದೇ ಇರ್ಬೋದು, ಆದರೆ ಅವರದೇ ದಾರಿಯಲ್ಲಿ, ಅವರು ಹಾಕಿಕೊಟ್ಟ ದಾರಿಯಲ್ಲಿ ಕಾವ್ಯ ರಚನೆ ಮಾಡಿರ್ತಕ್ಕಂಥ ಶ್ರೇಯಸ್ಸು, ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂತ ಹೇಳಿದ್ರೆ ಪೊನ್ನನಿಗೆ ಸಲ್ಲುತ್ತೆ. ಹಾಗಾಗಿ ಪೊನ್ನ ಕನ್ನಡ ಸಾಹಿತ್ಯದ ಶ್ರೇಷ್ಠ ಪ್ರತಿಭಾನ್ವಿತ ಕವಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಆತನ ಕೆಲವು ಕೃತಿಗಳು ಉಪಲಬ್ಧವಾಗಿದ್ದರೆ ಇನ್ನೂ ಕೆಲವು ಕೃತಿಗಳು ಅನುಪಲಬ್ಧವಾಗಿರುವುದನ್ನು ಕೂಡ ನಾವು ಗಮನಿಸ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ತಮಗೆ ಈ ಅವಧಿಯಲ್ಲಿ ಸಂಕ್ಷಿಪ್ತವಾಗಿ ಪೊನ್ನನ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಮುಂದಿನ ಅಧಿವೇಶನದಲ್ಲಿ ಮತ್ತೊಂದು ವಿಷಯವನ್ನು ಇಟ್ಕೊಂಡು ನಿಮ್ಮ ಮುಂದೆ ಮುಖಾಮುಖಿ ಆಗ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.